ಇಷ್ಟು ಮಂದಿ ಜೋ ಚಲೋ ಶಾಸ್ತ್ರ ಹೇಳೋರು, ಸ್ವಾಮಿಗಳು, ಯೋಗಿಗಳು, ಭಾಷಣಕಾರರು, ಕೀರ್ತನಕಾರರು, ಪುರಾಣ ಹೇಳೋರು, ಏನು ಹೇಳಿದ್ರು ಸ್ವಾಮಿಗಳು ಮಾತಾಡಿದ್ರು ಸಮಾಜ ಬದಲಾವಣೆ ಆಗವಲ್ದಲ್ಲ, ಈ ಸಮಾಜವನ್ನು ಏನಾರ ಮಾಡಿ ಬದಲಾವಣೆ ಮಾಡಬೇಕು, ಇವ್ರ ಕಡೆಯಿಂದ ನೀಗುವಲ್ದಂತೇಳಿ ಅವನ ಬಂದಂತ ಮ್ಯಾಲ್ನೇವ. ಮ್ಯಾಲ್ನೇವ ಅಂದ್ರೆ ಮೊನ್ನೆ ಅಂದ್ನಲ್ಲ ಆ ಮ್ಯಾಲ್ನೇವಲ್ಲ, ನೆನಪೈತೇನೆ? ಹಂಗೆ ಸುಮ್ಮನೆ ನೆನಪು ಮಾಡಿದೆ ಹಂಗೆ. ಮ್ಯಾಲ್ನೇವ್ ನೋಡ್ಕೊಲಿ ಮ್ಯಾಲ್ನೇವ್ ನೋಡ್ಕೊಲಿ ಅಂತಿತ್ತಲ್ಲ, ಆ ಮ್ಯಾಲ್ನೇವಲ್ಲ, ಆ ಮ್ಯಾಲ್ನೇವ್ ಆಕಿ ಅನ್ಕೊಂಡಿದ್ದ ಮ್ಯಾಲ್ನೇವ ಅವನ ಬಂದ. ಹೆಚ್ಚಾಗಿ ನೀವು ಎಲ್ಲ ಪುರಾಣಗಳನ್ನು ಓದ್ರಿ, ಶಾಸ್ತ್ರಗಳನ್ನು ಓದ್ರಿ, ಅವು ಎಲ್ಲ ಏನು ಹೇಳ್ತಾವಂದ್ರ ಆ ರೂಪದಾಗ ಬಂದ, ಈ ರೂಪದಾಗ ಬಂದ, ಹಿಂಗ ಅದಾವ. ಬೇರೆ ಬೇರೆ ರೂಪದಾಗ ಬಂದ ಅಂತ ಪುರಾಣಗಳದಾವ ಹೊರತಾಗಿ ಶಿವ ಪರಮೇಶ್ವರ ಮೂಲ ರೂಪದಲ್ಲಿ ಬಂದ ಅಂತ ಯಾವ ಪುಸ್ತಕದಾಗೂ ಬರೆದಿಲ್ಲ. ಅವ ವಿಚಾರ ಮಾಡಿದ, ಆ ರೂಪದಾಗ ಈ ರೂಪದಾಗ ಹೋದ್ರೆ ಇವ್ರ ಕಿಮ್ಮತ್ತು ಕೊಡುದಿಲ್ಲ, ನನ್ನ ಮೂಲ ರೂಪದಾಗ ಹೋಗಿ ಬಿಡಬೇಕು ಅಂತ ತೀರ್ಮಾನ ಮಾಡಿದ. ಶಿವನ ಮೂಲ ರೂಪ ಯಾವುದು? ಜಡಿ. ಜಡಿ ಒಳಗೆ ಯಾರು? ಜಡಿಯಾಗ ಯಾರನ್ನ ಇಟ್ಕೊಂಡಾನ? ಪರಮೇಶ್ವರ ಯಾರನ್ನ ಇಟ್ಕೊಂಡಾನ? ಹೇಳಿ ಹೋಗ್ರಿವ ನೀವು ಆರತಿ ತಗೊಂಡು. ಆ ಪಾ ಹಾ ಅವಸರದಾಗ ನೀವು ಪಾರ್ವತಿ ಇಟ್ಕೊಂಡಾನಂತಿರ್ಲಿ. ಹೋಗು ಗುಂಗನ್ಯಾಗ ಅವರು ಬಡ ಬಡ ನೋಡ್ರಿ, ಗಂಗೆ ಇಟ್ಕೊಂಡಾನ ಅನ್ನಕ್ ಹೋಗಿ ಪಾರ್ವತಿ ಇಟ್ಕೊಂಡಾನ. ಗಂಗೆಯನ್ನ ತಲೆ ಒಳಗೆ ಇಟ್ಕೊಂಡಾನ, ಜಡಿ ಕಟ್ಕೊಂಡಾನ, ಭಸ್ಮ ಹಚ್ಕೊಂಡಾನ, ಬೂದಿ ಬಡ್ಕೊಂಡಾನ, ಕೊರಳಾಗ ಹಾವು ಹಾಕ್ಕೊಂಡಾನ, ರುದ್ರಾಕ್ಷಿ ಹಾಕ್ಕೊಂಡಾನ, ಕಪಾಲ ಹಾಕ್ಕೊಂಡಾನ, ತ್ರಿಶೂಲ ಹಿಡ್ಕೊಂಡಾನ, ಹುಲಿ ಚರ್ಮ ಸುತ್ಯಾನ, ಕಾಲಾಗ ಅಂಗಿ ಹಾಕ್ಯಾನ, ಪಾದದಾಗ ಪಾದರಕ್ಷೆ ಹಾಕ್ಯಾನ. ಇವೆಲ್ಲ ಗೊತ್ತಲ್ಲ ನಿಮಗೆ. ಪರಮೇಶ್ವರನ ಫೋಟೋ ನೋಡಿರಲ್ಲ? ಆ ಪರಮೇಶ್ವರನ ಫೋಟೋ ನೋಡಿರಲ್ಲ, ಆ ಫೋಟೋದೊಳಗೆ ಏನೇನು ಇದ್ವಲ್ಲ ಎಲ್ಲ ಹಾಕ್ಕೊಂಡ ಬಂದಿದ್ದವ, ಏನು ಒಂದು ಬಿಟ್ಟಿದ್ದಿಲ್ಲ. ಎದ್ರ ಸಲುವಾಗಿ ಅಂತಂದ್ರ ಈ ಜನ ಒಮ್ಮೆಗೆ ಗುರುತು ಹಿಡಿದು ಬರಲಿ, ಆ ರೂಪದಾಗ ಈ ರೂಪದಾಗ ಹೋಗಿ ನನ್ನ ಪರಿಚಯ ಮಾಡೋದ್ರೊಳಗೆ ಟೈಮ್ ಹಾಳಾಗಿ ಹೋಗಿಬಿಡ್ತೈತಿ ಅಂತೇಳಿ ಯೂನಿಫಾರ್ಮ್ ಮೇಲೆ ಬರಬೇಕು, ಬಿನ್ ಡ್ರೆಸ್ನ್ಯಾಗ ಹೋಗೋದು ಬೇಡ ಅಂದವ. ಬಿನ್ ಡ್ರೆಸ್ನ್ಯಾಗ ಹೋಗೋದು ಬೇಡ, ಯೂನಿಫಾರ್ಮ್ ಮೇಲೆ ಹೋಗಬೇಕು ಅಂತ ಹೇಳಿ ತಿಳ್ಕೊಂಡು ಯೂನಿಫಾರ್ಮ್ ಮೇಲೆ ಬಂದ. ಎಲ್ಲಿಗೆ ಬಂದ? ಒಂದು ಊರಿಗೆ ಬಂದ. ಆ ಊರಾಗ ಕಟ್ಟಿ ಮೇಲೆ ಒಳ್ಳೆ ವಯಸ್ಸಿನ ಹುಡುಗರು ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು ಕಟ್ಟಿ ಮೇಲೆ ಕುಂತಾರ.
ಹನ್ನೊಂದುವರೆ ಹನ್ನೆರಡು ಗಂಟೆ ಸುಮಾರು, ಅದು ಮಧ್ಯಾಹ್ನದಾಗ ಹಿಂಗ ವಯಸ್ಸಿನ ಹುಡುಗರು, ಅದ್ರಾಗ ಇಪ್ಪತ್ತೈದು ವರ್ಷದ ಹುಡುಗರು ಕಟ್ಟಿ ಮೇಲೆ ಕುಂತಾವಂದ್ರೆ ಅವ ಅನ್ಕೊಂಡ, ಬಹುಶಃ ಇವ್ರಿಗೆ ಮೂರಿಗೆ ಮಿಕ್ಕಿದವ್ರು ಅದಾರ, ಇವರು ಮನೆಗೆ ಮಿಕ್ಕಿ ನಿಂತಾರಂಗೆ ಕಾಣ್ತೈತಿ, ದುಡಿಯಾಕ ಹೋಗ್ಬೇಕಾದ ಟೈಮ್ನ್ಯಾಗ ಇಲ್ಲಿ ಕಟ್ಟಿ ಮೇಲೆ ಕುಂತಾರ ಅಂದ್ರೆ ಇವ್ರನ್ನ ತಿದ್ದಬೇಕು ಮೊದಲು ಅಂದವ. ಇಷ್ಟೊತ್ತಿನ್ಯಾಗ ಕುಂತಾರಪ್ಪ ಅಂದ್ರೆ ಇವ್ರೇನು ಸರಳ ಮಂದಿ ಅಲ್ಲ ಅಂತೇಳಿ ಅನ್ಕೊಂಡು ಏನು ಕಟ್ಟಿ ಮೇಲೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತಿದ್ರು. ಶಿವ ಪರಮೇಶ್ವರ ಅಲ್ಲಿಗೆ ಬಂದ. ಒಬ್ಬನರ ಎದ್ದೇಳೋದು, ಕೈ ಮುಗಿಯೋದು, ಶಿವ ಬಂದಾನ, ಪರಮೇಶ್ವರ ಬಂದಾನ, ಹಂಗ ಕುಂತಿದ್ರು. ಅವ ಬಂದ ಬಂದ ಹೊಟ್ಟೆ ರುಮ್ ಅಂತ ಅವಂಗ ಸಮೀಪಕ್ಕೆ ಬಂದಂಗೆಲ್ಲ, ಏನಪ್ಪ ಒಂದು ತಟಕು ಹೊಳ್ಳೆ ನೋಡುವಲ್ರು, ಸರಿಯಾಗಿ ಮಾತಾಡ್ಸುವಲ್ರು, ಮರ್ಯಾದೆನ ಕೊಡುವಲ್ರು ಅಂಥೇಳಿ, ಮತ್ತೇನು ಬಂದ ಬಿಟ್ಟಿನಿ ಅಂಥೇಳಿ ಅವ ಏನು ಮಾಡಿದ ಅಂತಂದ್ರೆ ಸಮೀಪಕ್ಕೆ ಬಂದ, ಒಂದು ಸ್ವಲ್ಪ ಹತ್ತಿರಕ್ಕೆ ಬಂದ ಕೂಡಲೇ ಅದ್ರಾಗ ಒಬ್ಬ ಒಂದಂತ, ಏನಪ್ಪಾ ಯಾವೂರು ಅಂದಂತ. ಆ ಭಾಷಾ ನೋಡ್ರಿ ಅದನ್ನ, ಏನಪ್ಪಾ ಯಾವೂರು ಅಂದ. ಇನ್ನಷ್ಟು ತನ್ನಗಾದವ. ಏನ್ ಮಾತಿವು, ಏನಪ್ಪಾ ಯಾವೂರು ಅಂದ ಕೂಡಲೇ ಅದ್ರಾಗ ಸ್ವಲ್ಪ ಧೈರ್ಯ ತಗೊಂಡು ನಾನು ಎಲ್ಲಿ ನೋಡೇ ಇಲ್ಲನಪ್ಪ ಅಂದವ. ಎಲ್ಲಿ ನೋಡೇ ಇಲ್ಲ ಯಾಕ? ನೋಡಿವಿ. ಎಲ್ಲಿ ನೋಡಿರಿ? ನಮ್ಮ ಮನ್ಯಾಗ ಫೋಟೋ ಐತಿ. ಯಾರ್ದದು? ಪರಮೇಶ್ವರನ್ ಫೋಟೋ ಅದು. ನಾನಾವ ಅಂದಿವ. ಆ ಸ್ವರ್ಗದಾಗಿರ್ತಾನ, ನಿಮ್ಮ ಮನ್ಯಾಗ ಫೋಟೋ ಐತೆ ಅಂದ್ರಲ್ಲ, ಅವನ ನಾನು ಅಂದು ಕೂಡ್ಲೇನೆ ಮಗ್ಲು ಕುಂತ ಒಬ್ಬ ಒಂದಂತ, ಸೇಮ್ ಅವನಂಗ ಡ್ರೆಸ್ ಮಾಡಿ ಹೇಳಪ್ಪ ಮಗನ ಅಂದಂತ. ಸೇಮ್ ಅವನಂಗ ಡ್ರೆಸ್ ಮಾಡಿ ಹೇಳಪ್ಪ ಮಗನ ಅಂದಂತ. ಸ್ವತಃ ಪರಮೇಶ್ವರನೇ ಯೂನಿಫಾರ್ಮ್ ಹಾಕ್ಕೊಂಡು ಡ್ರೆಸ್ ಮೇಲೆ ಬಂದ್ರು ಕೂಡ ಸೇಮ್ ಅವನಂಗ ಡ್ರೆಸ್ ಮಾಡಿ ಹೇಳಪ್ಪ ಮಗನ ಅನ್ನೋರಿರುವಾಗ ಇನ್ನು ಸಾಮಾನ್ಯರ ಗತಿ ಏನಾಗಿರ್ಬೇಡ. ಒಪ್ಪವ್ರದಾರೇನಿವ್ರು? ಇವ್ರು ಒಪ್ಪಂಗಿಲ್ಲ. ಇವರು ಒಂದು ಹೆಸರ ಇಟ್ಟಾರ ಹೊರತಾಗಿ ಅವನಂಗ ಡ್ರೆಸ್ ಮಾಡಿ ಅಂದ್ರ ಹೊರತಾಗಿ ಅವನ ಅಂತ ಅನ್ಲಿಲ್ಲ. ಹಂಗಾಗಿ ನಾವು ಬಹಳ ಎಚ್ಚರದಿಂದ ಬಾಳೆ ಮಾಡ್ಬೇಕಾಗೈತಿ ಭೂಮಿ ಮೇಲೆ. ಏನು ಬರ್ತಾವೋ ಗೊತ್ತಾಗೋದಿಲ್ಲ ಈ ಭೂಮಿ ಮೇಲೆ. ಕೀರ್ತಿ ಬರ್ತದೋ, ಅಪಕೀರ್ತಿ ಬರ್ತದೋ, ಮಾನ ಬರ್ತದೋ, ಸನ್ಮಾನ ಬರ್ತದೋ, ಅಪಮಾನ ಬರ್ತದೋ ಗೊತ್ತಾಗೋದಿಲ್ಲ. ಕೆಲವು ಸಾರಿ ನಾ ಬಹಳ ಚಲೋ ಇರಾಕ್ ಹೋದ್ರೂ ಕೂಡ, ನಾ ಬಹಳ ಒಳ್ಳೇದು ಮಾಡ್ಬೇಕಂತ ಹೋದ್ರೂ ಕೂಡ ಆ ಕಡೆಯಿಂದ ಎದುರಿನಿಂದ ಚಲೋದು ಬರಲಿಲ್ಲ ಅಂದ್ರೆ ನೀವರ ಏನು ಮಾಡವರದಿರಿ? ಎಷ್ಟೋ ಸಾರಿ ನಮ್ಮ ತಲೆ ಒಳಗಿರ್ತದ, ಇದನ್ನ ಹಿಂಗ ಮಾಡಬೇಕು, ಇದಕ್ಕೆ ಒಳ್ಳೇದ ಮಾಡಬೇಕು, ಇದನ್ನ ಬೆಳೆಸಬೇಕು, ಹಿಂಗೆ ನೂರು ಕನಸಿರ್ತಾವ. ಆದ್ರೆ ಆ ಕಡೆಯಿಂದ ಎಡ್ವರ್ಸ್ ಬಂತು ಅಂತಂದ್ರೆ, ವಿರುದ್ಧವಾಗಿ ಬಂತು ಅಂದ್ರೆ ನೀವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಎಷ್ಟು ಚಲೋ ಇದ್ದೂ ಕೂಡ ನಿರುಪಯುಕ್ತ ಆಗಿ ಹೋಗ್ಬಿಡ್ತದೆ. ಒಂದು ಘಟನೆ ಓದಿದ್ದೆ ನಾನು.
ಒಂದು ನಾಲ್ಕು ಜನ ಆಚಾರವಂತರು ಅಂತೀನಿ ನಾನು. ಒಂದು ನಾಲ್ಕು ಜನ ಆಚಾರವಂತರು ಏನು ಮಾಡಿದ್ರು ಅಂತಂದ್ರೆ, ಒಂದು ಊರಿಗೆ ಊಟಕ್ಕೆ ಹೋಗಿದ್ರು. ಹೊಟ್ಟೆ ತುಂಬ ಊಟ ಮಾಡಿದ್ರು, ಮಸ್ತ್ ಊಟ ಆಯಿತು. ಇಲ್ಲೇ ನೀರು ಕುಡಿಯೋದು ಬ್ಯಾಡ ಬಿಡು, ಅಲ್ಲಿ ಹೋಗಿ ನೀರು ಕುಡಿಯೋಣ ಅಂತ ಹೇಳಿ ಹೊಂಟ್ರು. ದಾರಿ ಒಳಗೆ ನೀರ ಸಿಗ್ಲಿಲ್ಲ ಅವ್ರಿಗೆ. ಎಲ್ಲರಿಗೂ ನೀರಡಿಕೆ ಆಗ್ಯದ. ಸಿಹಿ ಉಂಡಾರ, ಕರೆದ ದೀನಸ ತಿಂದಾರ. ಸಿಹಿ ಪದಾರ್ಥವನ್ನ ಕರೆದ ದೀನಸವನ್ನ ತಿಂದ ಮೇಲೆ ನೀರು ನೀರು ಅನ್ಸೋದಲ್ಲ, ಅದು ನೀರಡಿಕೆ ಆಗೈತಿ, ವಿಪರೀತ ನೀರಡಿಕೆ ಆಗೈತಿ. ಆ ನೀರಡಿಕೆ ಆದಂಥ ಸಂದರ್ಭದೊಳಗ ಎಲ್ಲಿ ನೀರು ಹುಡುಕ್ಬೇಕಂತ ಹುಡುಕ್ತಾ ಇರ್ಬೇಕಾದ್ರೆ ಒಂದು ಬಾವಿ ಸಿಕ್ತು. ಆ ಬಾವಿ ಒಳಗ ನೀರಿತ್ತು, ಆದ್ರೆ ಇಳಿಯಾಕ ಮೆಟ್ಲಿರ್ಲಿಲ್ಲ, ಸ್ಟೆಪ್ಸ್ ಇರಲಿಲ್ಲ. ಇಳೀಲಿಕ್ಕೆ ಮೆಟ್ಲು ಇರದೇ ಇರುವಂತಹ ಬಾವಿ ಒಳಗ ಈ ನೀರು ಬಿಟ್ಟು ಹೋದ್ರೆ ನಾವು ಬದುಕುದಿಲ್ಲ, ಏನಾದರೂ ಮಾಡಿ ಕುಡಿಲೇಬೇಕು, ಸಂಕಟ ಆಗಾಕತ್ತೈತಿ ಅಂತ ಒಬ್ರಿಗೊಬ್ರು ಮಾತಾಡ್ತಿರ್ಬೇಕಾದ್ರೆ ಇಳಿಯಾಕ ಮೆಟ್ಲಿಲ್ಲ, ಜಗ್ಗಾಕ ಸಾಧನಗಳಿಲ್ಲ, ಹಗ್ಗಿಲ್ಲ, ಕೊಡ ಇಲ್ಲ, ತಂಬಿಗಿಲ್ಲ, ಹೆಂಗ್ ಮಾಡೋದು? ಅದ್ರಾಗ ಒಬ್ಬವ ಬುದ್ಧಿವಂತರವ್ರು ನಾಲ್ಕು ಮಂದಿ. ಅದ್ರಾಗ ಒಬ್ಬವ ಏನ್ ಮಾಡಿದ ಅಂದ್ರ, ಈ ಹಿಂದಿನ ಕಾಲದ ಜನ ಪಾದರಕ್ಷೆ ಹಾಕೊಂತಿದ್ರಲ್ಲ ಚಪ್ಪಲಿಗಳನ್ನು, ಅವು ಹಿಂಗ ಮುಂದೆ ಎದ್ದು ನಿಂತಿರ್ತಿದ್ವು, ಹಿಂಗ ಮುಂದೆ ಎದ್ದು ನಿಂತಿರ್ತಿದ್ವು. ಅವ ಅಂದ, ಇದು ಹೆಂಗೂ ಒಂದು ಅರ್ಧ ತಂಬಿಗೆ ನೀರು ಹಿಡಿತೈತಿ ಚಪ್ಪಲಿ, ಇದಕ್ಕ ಎಲ್ಲಾರ ಪಂಜಿ ಬಿಚ್ಚಿ ಬಿಡುನು, ಪಂಜಿ ಸೆಲೆ ಬಿಚ್ಚಿ ಹಗ್ಗ ಮಾಡಿಬಿಡುನು, ಇದಕ್ಕೆ ಕಟ್ಟಿ ಹಿಂಗ ಎಷ್ಟೆಷ್ಟು ಆಕೈತೆ ಅಷ್ಟಷ್ಟು ತೊಕ್ಕೊಳ್ಳುನು ಅಂತಂದಾಗ, ಅದ್ರಾಗ ಒಬ್ಬ ಅಂದ, ನನ್ನ ಪ್ರಾಣ ಹೋದ್ರೂ ಚಪ್ಪಲಿ ಒಳಗಿನ ನೀರು ಕುಡಿಯಂಗಿಲ್ಲ ನಾನು. ಯಾಕಂದ್ರೆ ಆಚಾರವಂತರು ಹೊಟ್ಯಾಗ ಹುಟ್ಟಿದವರು ನಾವು. ನಾವು ತಂಬಿಗೆ ಒಳಗಿನ ನೀರ ಕುಡಿಬೇಕಾದ್ರೆ ತಂಬಿಗಿನ ಹತ್ತು ಸರಿ ತೊಳೆಯವರು, ಅಂಥದ್ದು ಚಪ್ಪಲಿ ಒಳಗಿನ ನೀರು ಕುಡಿಯೋದಂದ್ರೆ ನಾನಂತೂ ಕುಡಿಯಂಗಿಲ್ಲ ಅಂತ ಅಂದ. ನೀ ಬಿಡು ಅಂತೇಳಿ ಮೂರು ಮಂದಿ ಕುಡಿದ್ರು. ಅವ ಏನು ಕುಡಿಲಿಲ್ಲ, ಅವ ಕುಡಿಲಿಲ್ಲ. ಇವ್ರು ಮೂರು ಮಂದಿ ಕುಡಿದ್ರು. ದಾರ್ಯಾಗ ಹೋಗೋ ಮುಂದೆ ಈ ಚಪ್ಪಲಿಯಾಗಿನ ನೀರು ಕುಡ್ದಾರ ಇವ್ರು ಅಂತೇಳಿ ಅವ ಅವರಿಂದ ದೂರ ಆದ, ಅವ್ರನ್ನ ಮುಟ್ಟಬಾರ್ದು ಅಂತೇಳಿ ಅವರಿಂದ ಸ್ವಲ್ಪ ದೂರ ಆದ. ಅವ್ರು ಮೂರು ಮಂದಿನೂ ಮಾತಾಡ್ಕೋಂತ ಹೊಂಟ್ರು. ಈ ಮಗ ಹೋಗಿ ಊರಾಗ ಸುದ್ದಿ ಮಾಡ್ತಾನ, ಅವನಕ್ಕಿಂತ ಮೊದಲು ನಾವ ಮಾಡಿಬಿಡುನು ಅಂದ್ರು ಇವ್ರು. ಊರಾಗ ದೈವದ ಮೀಟಿಂಗ್ ಕರ್ದ ಬಿಟ್ರು, ಶೀಘ್ರದೊಳಗೆ ಹೋಗಿ ಕುಡಿದ್ಬಿಟ್ರು. ಎಷ್ಟು ಹೇಳಿದ್ರು ಕೇಳಿಲ್ರಿ, ಚಪ್ಪಲಿ ಒಳಗಿನ ನೀರು ಕುಡ್ದಾನ ಅಂತ ಹೇಳ್ಬಿಟ್ರು. ಊರು ನಿರ್ಣಯ ತಗೊಂತು, ಯಾವಾಗ ಇವ ಚಪ್ಪಲಿಯಾಗಿ ನೀರು ಕುಡ್ದು ಬಂದಾನಪ್ಪ ಅಂದ್ರೆ ಇವನ್ನ ಸಮಾಜದಾಗಿಂದ ಹೊರಗಿಡಬೇಕು, ಇಂಥವನ್ನು ಸಮಾಜದಾಗ ಇಟ್ಕೋಬಾರ್ದು ಅಂತೇಳಿ ಯಾವುದು ಪ್ರಾಣ ಹೋದ್ರೂ ಕುಡಿಯೋದಿಲ್ಲ ಅಂದಿತ್ತಲ್ಲ, ಅದು ಸಮಾಜದಿಂದ ಹೊರಗುಳಿತ ಹೊರತಾಗಿ ಕುಡ್ದವ್ರು ಊರಾಗ ಅಡ್ಡಾಡಕ್ ಹತ್ತಿದ್ರು. ಹಂಗೆ ಇವತ್ತಿನ ಪರಿಸ್ಥಿತಿ ಒಳಗೆ ಏನಾಗೈತೆ ಅಂದ್ರೆ ನಿರಾಪರಾಧಿಗಳಿಗೆ ಅಪವಾದ ಬರ್ತಾ ಇದ್ದಾವೆ, ನಿಜವಾದ ಅಪರಾಧಿಗಳು ಈ ನಾಡಿನೊಳಗೆ ಮೆರಿತಾ ಇದ್ದಾರೆ. ಇದು ಆಗಬಾರ್ದು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಅರ್ಥ ಮಾಡಿಕೊಂಡ್ರು ಬಹಳ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಹೇಳ್ಕೊಂಡು, ಒಂದು ಬೇಡಿಕೆ ಇದೆ ಜನರದು, ಆರು ಗಂಟೆಯಿಂದ ಏಳರ ತನಕ ಇರು ಪ್ರವಚನಕ್ಕೆ ಒಂದಿಷ್ಟು ಏಳುವರೆಗೆ ಚಲೋ ಮಾಡ್ರಿ, ಏಳು ಇಪ್ಪ ಆರು ಇಪ್ಪತ್ತಕ್ಕರ ಚಲೋ ಮಾಡ್ರಿ, ಅಥವಾ ಕೊನೆಗೆ ಆರಕ್ಕೆ ಚಲೋ ಮಾಡುವಲ್ರಕ್ಕ ಏಳು ಇಪ್ಪತ್ತರ ತನಕ ಮುಂದುವರಿಸ್ರಿ ಅಂಥೇಳಿ ಒಂದು ಬೇಡಿಕೆ ಇದೆ. ಯಾಕೆ ಅಂತ ಕೇಳಿದೆ ನಾನು. ಒಂದಿಷ್ಟು ಜನ ಬರಾಕ ತಡ ಆಕೈತ್ರಿ, ಮತ್ತು ಅವ್ರು ಆರೂವರೆಗೆ ಬರ್ತಾರ, ಅವರಿಗೆ ಅರ್ಧ ತಾಸ ಕೇಳ್ದಂಗೆ ಆಗಕತ್ತೈತಿ, ಮುಂದೊಂದು ತಟ ಕೇಳಂಗೈತಿ ಅಂಥೇಳಿ. ಶರಣರದೊಂದು ವಚನ ನೆನಪು ಮಾಡ್ತೀನಿ ತಮಗ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ಶಿವಶರಣರೆಂಬ ಗಾಳಿ ಬಿಟ್ಟಾಗ ಬೇಗ ತೂರಿಕೊಳ್ಳಿರಿ ಅಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಒಂದು ಮಾತೈತಿ.